ನನ್ನ ಹೆಸರು ಡಾಕ್ಟರ್ ಸಹನಾ ಅಂತ, ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಇಲ್ಲಿ ಕೆಲಸ ಮಾಡ್ತಿದ್ದೀನಿ. ಒಂದು ಗಂಟೆ ಆಯಿತು, ಹೊಟ್ಟೆ ಹಸಿತಿದ್ಯಾ? ಇಲ್ಲ. ನಿದ್ದೆ ಬರ್ತಿದ್ಯಾ? ಇಲ್ಲ. ಸೊ ಎನರ್ಜಿ ಇದೆಯಲ್ಲ ಕೇಳಿಸ್ಕೊಳ್ಳಿಕ್ಕೆ? ಹಾಂ, ಓಕೆ. ಸೊ ಇವಾಗ ಎಲ್ಲರೂ ಕೇದಾರ್ನಾಥ್ ಹೋಗಕ್ಕೆ ರೆಡಿ ಇದ್ದೀರಾ? ಸೊ ಅಲ್ಲಿ ಏನೇನು ಪರಿಸ್ಥಿತಿ ಇದೆ ಅಂತ, ಈಗಿನ ಸಿಚುವೇಶನ್ ಇದೆ ಅಂತ ಗೊತ್ತಾ? ಹೇಗಿರುತ್ತೆ ಈಗ ದಾವಣಗೆರೆ? ಎಲ್ಲ ದಾವಣಗೆರೆ ಅವರಾ? ಎಲ್ಲರೂ ದಾವಣಗೆರೆ ಸುತ್ತಮುತ್ತ ಅವರು. ಓಕೆ. ಈಗ ದಾವಣಗೆರೆಯಲ್ಲಿ ಯಾರಾದರೂ ನಿಮಗೆ ಕಾಲ್ ಮಾಡಿ ದಾವಣಗೆರೆಗೆ ಬರ್ತಿದ್ದಾರೆ ಅಂತ ಹೇಳಿದ್ರೆ ನೀವು ಹೇಳ್ತೀರಲ್ಲ, ಇಲ್ಲಿ ಮಳೆ ಇದೆ ಈಗ ಬರಬೇಡ, ಇಲ್ಲಿ ಬಿಸಿಲಿದೆ ಇವ್ ಬರೋಕ್ಕೆ ಹೋಗ್ಬೇಡ, ಎಷ್ಟು ಬಿಸಿಲಿದೆ ಅಲ್ವಾ? ಇಲ್ಲಿ ಸಿಚುಯೇಷನ್ಸ್, ಇಲ್ಲಿ ನಿಮ್ದು ಏನು ಪರಿಸ್ಥಿತಿ ಇದೆ ಅಂತ ನಮಗೆಲ್ಲ ಗೊತ್ತಿರುತ್ತೆ. ಸೊ ನಾವು ಅಲ್ಲಿ ಹೋಗ್ತಿದ್ದೀವಿ. ಸೊ ಇಲ್ಲಿ ಇಲ್ಲಿರೋ ಆಹಾರ ಪದ್ಧತಿ ಏನು ಅಥವಾ ಅಲ್ಲಿರೋ ಆಹಾರ ಪದ್ಧತಿ ಏನು, ಅಲ್ಲಿ ಹೋದ್ಮೇಲೆ ನಮಗೆ ಬೇಕಾದಂಥ ಊಟ ಸಿಗುತ್ತಾ? ಹೌದಾ? ನಮಗೆ ಗೊತ್ತಿರಲ್ಲ ಅದ್ರ ಬಗ್ಗೆ ಏನು. ಸೊ ನಾವು ಇಲ್ಲಿಂದನೇ ಎಲ್ಲನೂ ಇವಾಗ ಹೋಗ್ತಿದ್ದೀವಿ ಅಂತ ಹೇಳ್ಬಿಟ್ಟು ಅನ್ನ, ಸಾಂಬಾರು, ರೊಟ್ಟಿ, ಚಟ್ನಿ ಪುಡಿ ಎಲ್ಲ ಎಲ್ಲ ತೊಗೊಂಡೋಗ್ಲಿಕ್ಕೆ ಆಗಲ್ಲ ಅಲ್ಲ. ನಮ್ಮ ಬೇರೆ ಕೆಲಸಗಳನ್ನು, ಬೇರೆ ವಸ್ತುಗಳನ್ನು ತೊಗೊಂಡೋಗೋ ನೆಸೆಸಿಟಿ ಇರುತ್ತೆ. ಸೊ ನನ್ನ ಕೈಲಿ ಆದಷ್ಟು ಒಂದು ಐದರಿಂದ ಆರು ನಿಮ್ಮ ಆರೋಗ್ಯಕ್ಕೆ ಅಲ್ಲಿ ಏರುಪೇರು ಆದಾಗ ಆಗೋದು ಬೇಡ, ಆದರೆ ಆದಾಗ ಒಂದು ಮನೆ ಮದ್ದುಗಳು ಒಂದು ಐದಾರು ಐಟಮ್ಸ್ ತೊಗೊಂಡು ಹೋಗಿದ್ರೆ ಅದರಲ್ಲಿ ನೀವು ಹೇಗೆ ಅದನ್ನು ಮ್ಯಾನೇಜ್ ಮಾಡ್ಬೋದು ಅನ್ನೋದನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನೀವು ಯಾವಾಗೆಲ್ಲ ಹೋಗ್ತಾ ಇರೋದು? ಸೆಪ್ಟೆಂಬರ್. ನಾನು ಕೇದಾರ್ನಾಥ್ಗೆ ಹೋಗ್ಬೇಕಂತ ಮೂರು ವರ್ಷದಿಂದ ಪ್ಲ್ಯಾನ್ ಮಾಡ್ತಾ ಇದ್ದೀನಿ, ಬಟ್ ಆಗ್ತಾನೆ ಇಲ್ಲ. ನಂಗೆ ಎಷ್ಟು ಖುಷಿ ಆಯಿತು ಅಂದರೆ, ನಂಗೆ ಸತೀಶ್ ಸರ್ ಹೇಳಿದಾಗ ಕೇದಾರ್ನಾಥ್ ಹಿಂಗೆ ತುಂಬ ಹಿಂಗೆ ಹೋಗ್ತಾ ಇದ್ದಾರೆ, ನೀವು ಮಾತಾಡಬೇಕು ಅಂತ. ನಾನು ಫಸ್ಟ್ ನನ್ನ ತಂದೆ ತಾಯಿಗೆ ಹೇಳಿದ್ದೆ, ನಾನು ಹೋಗ್ತಾ ಇಲ್ಲ, ಬಟ್ ಹೋಗೋರಿಗೆ ನನಗೊಂದು ಗೈಡ್ ಮಾಡೋ ಆಪರ್ಚುನಿಟಿ ಸಿಕ್ತು ಅಂತ. ಸೊ ಎಲ್ಲರೂ ಹುಷಾರಾಗಿ ಹೋಗಿ ಬನ್ನಿ, ಖುಷಿ ಖುಷಿಯಾಗಿ ಹೋಗಿ ಬನ್ನಿ, ದೇವ್ರ ದರ್ಶನ ಮಾಡ್ಕೊಂಬನ್ನಿ, ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ. ಡ್ರಗ್ಸ್ ಫಾರ್ ಇಂಪ್ರೂವಿಂಗ್ ಹೆಲ್ತ್ ಅಂದರೆ ನಮ್ಮ ಆರೋಗ್ಯನ ಇಂಪ್ರೂವ್ ಮಾಡಲಿಕ್ಕೆ ಯಾವ್ದ್ಯಾವುದು ಗಿಡಮೂಲಿಕೆ ಉಪಯೋಗಿಸ್ಬೋದು ಅಂತ. ಸೊ ಇವಾಗ ಡಾಕ್ಟರ್ ಸೌಮ್ಯ ಮ್ಯಾಮ್ ಆಗಲಿ ಡಾಕ್ಟರ್ ಚಿನ್ಮಯ್ ಮ್ಯಾಮ್ ಹೇಳಿದರು ಆರೋಗ್ಯ ಅಂದರೆ ಏನು ಅಂತ. ವಿಶ್ವಸಂಸ್ಥೆಯಿಂದ ಒಂದು ಹೇಳಿದ್ದಾರೆ, ಏನು ಅಂದರೆ health is a state of complete physical, ಅಂದರೆ ನಾವು ಹೇಗೆ ಕಾಣ್ತೀವಿ, ಮೆಂಟಲ್, ನಮ್ಮ ಮೆಂಟಲ್ ಮಾನಸಿಕ ಮಾನಸಿಕ ಸಿಚುಯೇಷನ್ ಹೇಗಿರುತ್ತೆ, ಪ್ಲಸ್ ಸೋಷಿಯಲ್ ವೆಲ್ಬೀಯಿಂಗ್ ಅಂದರೆ ನಾವು ಸುತ್ತಮುತ್ತ ಇರೋರ ಜೊತೆ ಹೇಗೆ ಒಡನಾಟ ಇಟ್ಕೊಂಡಿರ್ತೀವಿ, ಸಾಮಾಜಿಕವಾಗಿ ನಾವು ಹೇಗಿರ್ತೀವಿ, ಇದೆಲ್ಲ ಸೇರಿದರೆ ಮಾತ್ರ ಒಂದು ಆರೋಗ್ಯವಾಗಿ ಇರ್ಲಿಕ್ಕಾಗೋದು. ನೋಡೋಕ್ಕೆ ಓಕೆ, ಸ್ವಲ್ಪ ನಮ್ಮಲ್ಲಿರುತ್ತೆ, ದಪ್ಪ ಇದ್ದ ತಕ್ಷಣ ಓ ಇವ್ರಿಗೇನೋ ಎಷ್ಟು ಹೆಲ್ದಿ ಆಗಿದ್ದಾರೆ, ಗುಂಡು ಗುಂಡಕ್ಕಿದ್ದ ತಕ್ಷಣ ಹೆಲ್ದಿ ಆಗಿದ್ದಾರೆ, ಅಥವಾ ಸಣ್ಣ ಇದ್ದ ತಕ್ಷಣ ಇವ್ರಿಗೇನೋ ರೋಗ ಇದೆ, ಅಥವಾ ನಿಮಗೆ ಗೊತ್ತಿಲ್ಲ, ನಿಮ್ಮ ಪಕ್ಕದಲ್ಲಿ ಕೂತಿರೋರೇ ಅವ್ರ ಮನಸ್ಸಲ್ಲಿ ಏನೋ ಓಡ್ತಾ ಇರ್ಬೋದು, ಅವ್ರ ತಲೆಯಲ್ಲಿ ಏನೋ ಯೋಚನೆ ಇರ್ಬೋದು. ಈಗ ಇಷ್ಟು ದೂರ ಹೋಗ್ತಾ ಇದ್ದೀನಿ, ಮನೆ ಮನೇಲಿ ಏನಾಗ್ಬೋದು, ನಾನು ಇಷ್ಟು ದಿನ ಬರೋಷ್ಟೊತ್ತಿಗೆ ಏನೇನು ಸಿಚುವೇಶನ್ ಆಗ್ಬೋದು, ಎಸ್ಪೆಷಲಿ ಲೇಡೀಸ್ ಹಿಂಗೆ ಬಿಟ್ಟು ಹೋಗ್ತಾ ಇದ್ದೀವಿ, ಮಕ್ಕಳೇನು, ಮನೆ ಏನು, ಗಂಡ ಏನು ಮಾಡೋದು, ಊಟದ್ದೇನು ಎಲ್ಲ ಇರುತ್ತೆ. ಸೊ ಎಲ್ಲನೂ ನಾವು ಆರೋಗ್ಯ ಅಂತ ಹೇಳಲಿಕ್ಕಾಗಲ್ಲ. ಸೊ ಫಸ್ಟ್ ಥಿಂಗ್ ಇದೆಲ್ಲ ಒಟ್ಟಿಗೆ ಇದ್ದರೆ ಮಾತ್ರ ಇದನ್ನು ಆರೋಗ್ಯ ಅಂತ ಹೇಳಿಕ್ಕಾಗುತ್ತೆ. ಸೊ ಇವಾಗ ಇಷ್ಟು ದೂರ ಹೋಗ್ತಿದ್ದೀರಲ್ಲ, ಅಲ್ಲಿ ಸಿಚುಯೇಷನ್ ಹೇಗೆ ಬರ್ಬೋದು? ಒಂದು ನಡ್ಕೊಂಡು ಹೋಗ್ಲಿಕ್ಕೆ ಆಗದೆ ಇರ್ಬೋದು, ಎಲ್ಲ ಇದು ತೆಗ್ಗು ದಿಣ್ಣಿ ಇರ್ಬೋದು. ಸೊ ಅದನ್ನೆಲ್ಲ ಹೋಗ್ಬೇಕಾಗತ್ತೆ. ನೀವು ಆರಾಮಾಗಿ ಇವಾಗ ಸ್ಕೂಟಿಲಿ ಬಂದ್ರಿ, ಕಾರಲ್ಲಿ ಬಂದ್ರಿ, ಅಲ್ಲೆಲ್ಲ ಸ್ಕೂಟಿ ಕಾರಲ್ಲಿ ಹೋಗ್ಲಿಕ್ಕೆ ಆಗಲ್ಲ. ಸಿಚುಯೇಷನಿಗೆ ಫಸ್ಟ್ ಅಡ್ಜಸ್ಟ್ ಆಗೋದನ್ನು ನೋಡ್ಬೇಕು. ಹೇಗೆ ಇವಾಗ ಹೋಗ್ತಾ ಇದ್ದೀರಾ ಕೇದಾರ್ನಾಥ್ನ ನೋ ದರ್ಶನ ಮಾಡ್ಕೊಂಡು ಬರಬೇಕು ಅಂತ. ಸೊ ಏನೇ ಬಂದ್ರೂ ನಾವು ಹೋಗ್ತೀವಿ, ಸಿಚುಯೇಷನ್ ಹ್ಯಾಂಡಲ್ ಮಾಡಿ ಹೋಗ್ತೀವಿ ಅನ್ನೋದನ್ನು ಫಸ್ಟ್. ಆಮೇಲೆ ಹೇಳಿಕ್ಕಾಗೋದಿಲ್ಲ. ನೆಕ್ಸ್ಟ್ ಸೊ ಇಷ್ಟೆಲ್ಲ ಕಷ್ಟಪಟ್ಟು ಕೊನೆಗೆ ಕೇದಾರ್ನಾಥ್ನ ದರ್ಶನ ಮಾಡಿಕೊಂಡು ಖುಷಿಯಾಗಿ ಬರ್ಬೋದು. ನೆಕ್ಸ್ಟ್ ಹೇಳ್ದಂಗೆ ಇಲ್ಲಿ ಬಿಸಿಲಿದೆ, ಅಲ್ಲಿ ನಮಗೆ ಗೊತ್ತಿಲ್ಲ, ಇಲ್ಲಿ ತುಂಬ ಜನ ಹೋಗಿದ್ರು ಹೋಗಿರ್ಬೋದು, ಸ್ನೋಫಾಲ್ ಮಂಜು ಬೀಳೋದಿರ್ಬೋದು. ಅಲ್ಲಿ ಆ ಥರ ಹೋದಾಗ ಅಲ್ಲಿ ಸಿಚುಯೇಷನ್ ನಮಗೆ ಹ್ಯಾಂಡಲ್ ಮಾಡದೆ ಆಗದೆ ಇರ್ಬೋದು. ಅಂದರೆ ಕೋಲ್ಡ್ ಜಾ ಈಗ ತುಂಬ ಜನಕ್ಕೆ ಕೋಲ್ಡಿಗೆ ಹೋದ ತಕ್ಷಣ ಬಿಸಿಲನ್ನ ತಡ್ಕೋತೀವಿ ನಾವು, ಸೌತ್ ಇಂಡಿಯನ್ ಇರೋದು, ದಕ್ಷಿಣ ಭಾರತದ, ಆದರೆ ಚಳಿ ತಡ್ಕೊಳ್ಳಲ್ಲ. ಸ್ವಲ್ಪ ಮಳೆ ಬಂತು ಅಂದರೆ ಮನೇಲೆಲ್ಲ ಬೆಡ್ಶೀಟ್ ಹಾಕ್ಕೊಂಡು ಬಾಯ್ ಬಾಗ್ಲು ಹಾಕ್ಕೊಂಡು ಕುತ್ಕೊಂಡ್ಬಿಡ್ತೀವಿ. ಬಿಸಿಲಿದ್ರೆ ಹೇಗೋ ಬೈಕೊಂಡಾದ್ರೂ ಹೊರಗಡೆ ಹೆಂಗೋ ಸಿಚುಯೇಷನ್ನ ಹ್ಯಾಂಡಲ್ ಮಾಡಿಬಿಡ್ತೀವಿ. ಸೊ ಅಲ್ಲಿ ಡಿಫ್ರೆನ್ಸ್ ಇರುತ್ತೆ ಸಿಚುಯೇಷನ್ನ. ಸೊ ಕೊನೆಗೆ ಇಷ್ಟೆಲ್ಲ ಮಾಡಿ ಕೊನೆಗೆ ಇವು ನೀವೆಲ್ಲರೂ ಅಲ್ಲಿ ಹೋಗಿ ದರ್ಶನ ಮಾಡ್ತೀರಾ. ಆದರೆ ಅಲ್ಲಿ ಹೋಗೋಕ್ಕಿಂತ ಮುಂಚೆ ಏನೇನು ತೊಂದರೆಗಳು ಆಗಬಹುದು? ಸೊ ಡಾಕ್ಟರ್ ಚಿನ್ಮಯ್ ಮ್ಯಾಮ್ ಹೇಳ್ದಂಗೆ ಹೈ ಆಲ್ಟಿಟ್ಯೂಡ್ ಅಂತಂದರೆ ಅಲ್ಲಿ ತಾಪಮಾನ ಅಥವಾ ಅಲ್ಲಿ ಆಲ್ಟಿಟ್ಯೂಡ್ ಅಂದರೆ ವೆದರ್ ಡಿಫ್ರೆಕ್ಷನ್ ತುಂಬ ಇರುತ್ತೆ. ಅದಕ್ಕೆ ನಾವೇನಂತ ಹೇಳ್ತೀವಿ, ಮೌಂಟೇನ್ ಸಿಕ್ನೆಸ್. ಮೌಂಟೇನ್ ಅಂದರೆ ಗುಡ್ಡ ಬೆಟ್ಟ, ಅಲ್ಲಿ ಆಗೋ ಸಿಕ್ನೆಸ್ ಅಂದರೆ ಹತ್ತಬೇಕಾದ್ರೆ ಬ್ರೀದಿಂಗ್ ಡಿಫಿಕಲ್ಟಿ ಆಗ್ಬೋದು, ಯಾಕಂದರೆ ಮೇಲೆ ಹೋಗ್ತಾ ಹೋಗ್ತಾ ಆಕ್ಸಿಜನ್ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಆವಾಗ ನಿಮಗೆ ಉಸಿರಾಡೋಕ್ಕೆ ತೊಂದರೆ ಆಗ್ಬೋದು. ಇಲ್ಲ ಅಂತಂದರೆ ತುಂಬ ನಡ್ಕೊಂಡು ಹೋಗಿ, ಎಷ್ಟು ಕಿಲೋಮೀಟ್ರ್ ನಡ್ಕೊಂಡು ಹೋಗೋದಿರುತ್ತೆ? ಹತ್ತೊಂಬತ್ತು ಕಿಲೋಮೀಟ್ರ್. ಎಷ್ಟು ಜನ ನಡೆದಿದ್ದೀರಾ ಹತ್ತೊಂಬತ್ತು ಕಿಲೋಮೀಟ್ರು? ನಾನು ನಡೆದಿಲ್ಲ. ನನಗೀಗ ಹೋಗ್ಲಿಕ್ಕೆ ಅದು ಒಂದು ಚಾಲೆಂಜ್, ಈಗ ಹತ್ತೊಂಬತ್ತು ಕಿಲೋಮೀಟ್ರ್ ನಡಿಬೇಕಲ್ಲ ಅಂತ. ಬಟ್ ನೋಡೋಣ, ಹಾಂ ಹತ್ತೋದು. So next so body pain ಕೂಡ ನಿಮಗೆ ಬರ್ಬೋದು. ನೆಕ್ಸ್ಟು ಆಮೇಲೆ ಸುಸ್ತಾಗ್ಬೋದು. ಎಲ್ಲರೂ ಮನುಷ್ಯರು ಎಷ್ಟು ಅಭ್ಯಾಸ ಇದ್ದರೂ ಕೂಡ ಒಂದಲ್ಲ ಒಂದು ಸಿಚುಯೇಷನ್ನಲ್ಲಿ ನಮಗೆ ಸುಸ್ತಾಗೇ ಆಗುತ್ತೆ. ಆಮೇಲೆ ಎಷ್ಟೊಂದು ಜನಕ್ಕೆ ವಾಂತಿ ಆಗ್ಬೋದು ಅಲ್ವಾ? ಮೇಲೆ ಹೋಗ್ತಾ ಫ್ಲೈಟಲ್ಲಿ ಎಷ್ಟು ಜನ ಹೋಗಿದ್ದೀರಾ?
ಏರೋಪ್ಲೇನಲ್ಲಿ. ಸೊ ಏರೋಪ್ಲೇನ್ ಟೇಕ್ ಆಫ್ ಆಗಬೇಕಾದ್ರೆ ಒಂದು ಸ್ವಲ್ಪ ತಲೆ ತಿರ್ಗಂಗೆ ಆಗೋದು ಅಥವಾ ಒಂಥರ ಗಾಬರಿ ಆಗೋದು ಆಗುತ್ತೆ ಅಲ್ವಾ? ಸೇಮ್ ಇದೇ ಥರ ನೀವು ಹತ್ಕೊಂಡು ಹೋಗಬೇಕಾದ್ರೂ ಕೂಡ ಎಲ್ಲರಿಗೂ ಆಗದೆ ಇರ್ಬೋದು, ಬಟ್ ಸ್ವಲ್ಪ ಜನಕ್ಕೆ ಸಿಚುವೇಶನ್ನ ಫೇಸ್ ಮಾಡೋ ಫೇಸ್ ಮಾಡಬೇಕಾಗತ್ತೆ. Next nausea. Nausea ಅಂತಂದರೆ ವಾಮಿಟ್ ಬರಂಗಾಗಲ್ಲ, ಬಟ್ ವಾಮಿಟಿಂಗ್ ಥರ ಆಗ್ತಿರುತ್ತೆ. ಆ ಟೈಮಲ್ಲಿ ನಿಮಗೆ ತಿನ್ಲಿಕ್ಕಾಗಲ್ಲ, ಏನು ಕುಡಿಲಿಕ್ಕಾಗಲ್ಲ, ಯಾರ ಜೊತೆಗೂ ಮಾತಾಡ್ಲಿಕ್ಕಾಗಲ್ಲ, ಯಾರು ಬಂದು ಮಾತಾಡ್ಸಿದ್ರೆ ಸಿಟ್ಟು ಬರುತ್ತೆ. ಸೊ ಅವಾಗ ಏನಾಗುತ್ತೆ, ನಿಮ್ಮ ಜೊತೇಲಿದ್ದವ್ರ ಜೊತೆಲೇ ಜಗಳ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ ಕೇದಾರ್ನಾಥ್ ಮುಟ್ಟಿ ವಾಪಸ್ ಬರೋಷ್ಟೊತ್ತಿಗೆ ಪಕ್ಕದಲ್ಲಿ ನಮ್ಗೆ ನನ್ನ ಹತ್ರ ಮಾತಾಡಲ್ಲ, ನಂಗೆ ಗೊತ್ತಿಲ್ಲ ನೀನು, ಆ ಸಿಚುವೇಶನಿಗೆ ಬಂದು ಹೋಗುತ್ತೆ ಅಲ್ವಾ? ಸೊ ಇಷ್ಟು ಡಿಸೀಸ್. ಮತ್ತು ತಲೆನೋವು, because ಶೀತ ಜಾಸ್ತಿ ಇರುತ್ತೆ, ಇಷ್ಟೆಲ್ಲ ವಾಕ್ ಮಾಡ್ಕೊಂಡು ಹೋಗಿರ್ತೀರ, ಮಳೆ ಗಾಳಿ ಎಲ್ಲನೂ. ಸೊ ಇಷ್ಟು ಡಿಸೀಸಸ್ ನೀವು ಅಂದರೆ ಫೇಸ್ ಮಾಡೋ ಸಿಚುವೇಶನ್ ಬರಬಹುದು, ಬರುತ್ತೆ ಅಲ್ಲ, ಬರಬಹುದು. ಸೊ ಅದಕ್ಕೆ ನಾವು ಮೆಂಟಲಿ ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಮೆಡಿಸಿನ್ ತೊಗೊಂಡು ತೊಗೊಂಡು ಎಷ್ಟೊಂದು ಜನಕ್ಕೆ ಮೆಡಿಸಿನ್ಸ್ ಕೂಡ ಅಡ್ಜಸ್ಟ್ ಆಗಲ್ಲ. ಇಲ್ಲಿ ತೊಗೊಂಡು ಆರಾಮಾಗಿರ್ತಾರೆ, ಮತ್ತು ಸ್ವಲ್ಪ ತೊಗೊಂಡು ಬೇರೆ ಊರಿಗೆ ಹೋಗಿ ಆ ಮೆಡಿಸಿನ್ ತೊಗೊಂಡ್ರೆ, ಅಯ್ಯೋ ಆ ಮೆಡಿಸಿನ್ ತೊಗೊಂಡ್ರಿಂದ ನಂಗೆ ನಿದ್ದೆ ಬಂತು, ಆ ಮೆಡಿಸಿನ್ ತೊಗೊಂಡ್ರಿಂದ ನಂಗೆ ಆಗ್ತಾಯಿಲ್ಲ. ಸೊ ಅದಕ್ಕೆ ಮನೆಯಲ್ಲೇ ಇರೋದು, ನಾವು ದಿನನಿತ್ಯ ಉಪಯೋಗಿಸೋದು ಥಿಂಗ್ಸ್ಗಳನ್ನ ಉಪಯೋಗಿಸಿದ್ರೆ ಇನ್ನೂ ಬೇಗ ಆ ಸಿಚುವೇಶನ್ಸ್ನ ಡೀಲ್ ಮಾಡೋ ಒಂದು ಕೆಪಾಸಿಟಿ ಬರುತ್ತೆ. ಫಸ್ಟ್ ಆಮಲಕ್ಕಿ ನೋಡಿದ್ದೀರಾ? ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ಅಂತ ಕರಿತೀವಿ. ಈ ಸೀಸನಲ್ಲಿ ಅದು ತುಂಬ ಸಿಗುತ್ತೆ. ಇದು ನಮ್ಮ ಆಯುರ್ವೇದದಲ್ಲಿ ರಸಾಯನ, ಆ್ಯಂಟಿ ಆಕ್ಸಿಡೆಂಟ್ ಆ್ಯಂಡ್ ಇಮ್ಯುನೋಮಾಡ್ಯುಲೇಟ್ರಿ ಅಂತಂದರೆ ರೋಗ ನಿರೋಧಕ ಶಕ್ತಿನ ಜಾಸ್ತಿ ಮಾಡುತ್ತೆ ಇದನ್ನು, ಓಕೆನಾ? ಸೊ ಅದಕ್ಕೆ ನೀವು ಇದನ್ನು ದಿನ ಒಂದೊಂದು ಕಾಯಿ, ದಿನ ಒಂದು ಕಾಯಿನ ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ಬಿಸಿನೀರೆಲ್ಲ ಕುಡಿದು ನೀವೆಲ್ಲ ಬ್ರಷ್ ಎಲ್ಲ ಕ್ಲೀನ್, ನಿಮ್ಮದು ಏನು ದಿನನಿತ್ಯ ಏನಿದೆ ಅದೆಲ್ಲ ಮಾಡಿ, ನೆಕ್ಸ್ಟ್ ಡೇ ತಿಂಡಿ ತಿನ್ನೋಕ್ಕಿಂತ ಒನ್ ಹ ಒನ್ ಒಂದು ಗಂಟೆ ಮುಂಚೆ ಒಂದು ಆಮಲಕ್ಕಿನ ದಿನ ಸೇವಿಸೋದ್ರಿಂದ ನಿಮ್ಮ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಇವಾಗ ಇನ್ನೂ ಜೂನ್, ಇನ್ನೂ ನೀವು ಹೋಗೋದು ಸೆಪ್ಟೆಂಬರಲ್ಲಿ, ಇನ್ನೂ ಟೂ ಮಂತ್ಸ್ ನಿಮಗೆ ಟೈಮ್ ಇದೆ. ಸೊ ನಿಮ್ಮ ರೋಗ ನಿರೋಧಕ ಶಕ್ತಿನ ಜಾಸ್ತಿ ಮಾಡ್ಕೋಬೋದು. ಆಮೇಲೆ ಇದು ಸ್ಟ್ರೆಂತ್. ಇವಾಗ ಅಷ್ಟು ಅಷ್ಟು ದೂರ ಹೋಗಿ ಅಷ್ಟು ದೂರ ಹತ್ತಬೇಕಲ್ಲ, ಶಕ್ತಿ ಬೇಕಲ್ಲ ಎಲ್ರಿಗೂ. ಎಲ್ಲರ ಶಕ್ತಿನೂ ಒಂದೇ ಥರ ಇರಲ್ಲ ಅಲ್ವಾ? ನಿಮಗಿರೋ ಶಕ್ತಿ ನನಗಿಲ್ಲ, ನನಗಿರೋ ಶಕ್ತಿ ನಿಮಗಿಲ್ಲ. ಸೊ ಅಲ್ವಾ? ಸೊ ಎಲ್ಲರಿಗೂ ಶಕ್ತಿ ಬೇಕು ಅಂತಂದರೆ ಇದನ್ನು ಒಂದು ದಿ ಒಂದು ದಿನಕ್ಕೆ ಒಂದು ಹಣ್ಣನ್ನು ಇನ್ನು ಟೂ ಮಂತ್ಸ್ ತೊಗೋಬೋದಾ? ಆಮೇಲೆ ಚರ್ದಿ, ಚರ್ದಿ ಅಂತಂದರೆ ವಾಮಿಟಿಂಗ್. ನಿಮ್ಗೇನಾದರೂ ವಾಮಿಟ್ ಬರೋ ಥರ ಆಗ್ತಿದೆ ಅಲ್ಲಿ ಅಲ್ಲಿ ಹೋದಾಗ, ಸೊ ಇವಾಗ ಇದು ಕಾಯಿಗಳನ್ನ ಇಟ್ಕೊಂಡ್ರೆ ಇದು ನಮ್ಮ ಫಾರ್ಮಸಿಲಿ ಪೌಡರ್ ಕೂಡ ಸಿಗುತ್ತೆ. ಇದನ್ನು ಒಣಗಿಸಿ ಪೌಡರ್ ಕೂಡ ಮಾಡ್ತಾರೆ. ಈ ಪೌಡರ್ನ ನೀರಲ್ಲಿ ಹಾಕಿಬಿಟ್ಟು ಬಿಸಿನೀರಲ್ಲಾಗಲಿ ತಣ್ಣೀರಲ್ಲಾಗಲಿ ಒಂದು ಗ್ಲಾಸ್ ತೊಗೊಂಡ್ರೆ ಅಲ್ಲಿ ನಿಮಗೆ ವಾಮಿಟಿಂಗ್ ಸೆನ್ಸೇಷನ್ ಕಮ್ಮಿ ಆಗುತ್ತೆ. ಇದು ಒಂದು. ಸೊ ಇದನ್ನೊಂದು ಮಾಡ್ಬೋದಾ? ಈಸಿನಾ? ನೆಕ್ಸ್ಟ್ ಇನ್ನೊಂದು ನೋಡಿದ್ದೀರಾ? ಏಲಕ್ಕಿ. ಏಲಕ್ಕಿ ಎದಕ್ಕೆ ಯೂಸ್ ಮಾಡ್ತೀವಿ?
ಪುಲಾವ್ ಮಾಡೋಕ್ಕೆ, ಬಿರಿಯಾನಿ ಮಾಡೋಕ್ಕೆ, ಮಸಾಲೆ ಮಾಡಲಿಕ್ಕೆ ಅಲ್ಲ, ಹಾಂ, ಜ್ಯೂಸ್ ಮಾಡಲಿಕ್ಕೆ. ಸೊ ಇದನ್ನು ಹಾಗೆ ಚರ್ದಿಗ್ನ ಅಂತ ಹೇಳ್ತಾರೆ. ಇದನ್ನು ಕೂಡ ವಾಮಿಟಿಂಗ್. ನಮ್ಮ ಅಜ್ಜಿ ಎಲ್ಲ ಹೇಳ್ತಾರಲ್ವ, ಅಮ್ಮಂದ್ರೆಲ್ಲ ಹೇಳ್ತಾರಲ್ವ, ಹೋಗ್ಬೇಕಾದ್ರೆ ಏಲಕ್ಕಿ ತಿನ್ಕೊಂಡೋಗಿ ವಾಮಿಟ್ ಆಗಲ್ಲ. ಯಾವುದು ಎವಿಡೆನ್ಸ್ ಇಂದ ಹೇಳಲ್ಲ, ಎಲ್ಲದಕ್ಕೂ ಒಂದು ಕಾರಣ ಇರುತ್ತೆ. ಅದು ಕೂಡ ಇದನ್ನು ಇವಾಗ ಹೆಂಗೆ ತೊಗೊಂಡೋಗೋದು ಮ್ಯಾಮ್, ಅದು ಎಲ್ಲರೂ ಇವಾಗ ಬ್ಯಾಗಲ್ಲಿ ಹಾಕ್ಕೊಂಡು ಹೋಗಿರ್ತೀವಿ, ಕಳೆದೋದ್ರೆ. ಸೊ ಅವಾಗ ನೀವೇನು ಮಾಡ್ಬೋದು, ಈಗ ದಿನನಿತ್ಯ ಬೆಳಗ್ಗೆ ಇವಾಗ ಎದ್ದು ವಾಕಿಂಗ್ ಇದಕ್ಕೆ ಹೋಗ್ತೀರಲ್ವಾ, ನಡಿಲಿಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಹತ್ಲಿಕ್ಕೆ. ಸೊ ಒಂದು ಫ್ಲಾಸ್ಕಲ್ಲಿ ನೀರು ಇಟ್ಕೊಂಡಿರ್ತೀರ, ಬಾಟ್ಲಲ್ಲಿ ನೀರು ಇಟ್ಕೊಂಡಿರ್ತೀರ, ಏಲಕ್ಕಿನ ಎಲ್ಲ ಬಿಡಿಸ್ಬಿಟ್ಟು ಅದ್ರಲ್ಲಿ ಹಾಕೊಳ್ಳಿ ಆ ನೀರೊಳಗಡೆ. ಸೊ ಅದು ಸೇಫಾಗಿರುತ್ತೆ, ನೀರು ನಿಮ್ಮ ಹತ್ರ ಇರುತ್ತೆ, ಏಲಕ್ಕಿನೂ ಕಳೆದೋಗಲ್ಲ. ಸೊ ನೀರೊಳಗಡೆ ಫ್ಲಾಸ್ಕಲ್ಲಿ ಭದ್ರವಾಗಿರುತ್ತೆ ಅಲ್ವಾ. ಸೊ ಹೋಗ್ತಾ ಅದನ್ನು ಯಾವಾಗ ನಿಮಗೆ ಸುಸ್ತಾಗುತ್ತೆ ಅಥವಾ ಯಾವಾಗ ವಾಮಿಟ್ ಬಂದಂಗೆ ಆಗುತ್ತೆ ಅದನ್ನು ಕುಡಿಬೋದು. ನೆಕ್ಸ್ಟು ದಾಹ. ಮೈ ಇಡೀ ಬಾಡಿ ನಿಮಗೆ ಇಲ್ಲಿಗೆ ಅಡ್ಜಸ್ಟ್ ಆಗದೇನೆ ಅಲ್ಲಿ ಹೋದಾಗ ನಿಮಗೆ ಮೇ ಬಿ ಮೈಯೆಲ್ಲ ಉರಿ ಬರ್ಬೋದು, ಅಥವಾ ಹೀಟ್ ಜಾಸ್ತಿ ಆಗ್ಬೋದು, ಅಥವಾ ನಡೀತಾ ನಡೀತಾ ಎಷ್ಟು ನೀರು ಕುಡಿದ್ರೂ ಸಾಲಲ್ಲ, ನೀರು ಬೇಕು ಬೇಕು ಅಂತ ಅನಿಸ್ತಿರ್ಬೋದು ಅಲ್ವಾ. ಈಗ ಡಯಾಬಿಟಿಕ್ ಪೇಷಂಟ್ ಇರ್ತಾರೆ ಅಥವಾ ಬಿ ಪಿ ಪೇಷಂಟ್ ಇರ್ತಾರೆ, ಅವ್ರಿಗೆಲ್ಲ ನೀವು ಎಷ್ಟು ನೀರು ಕುಡಿದ್ರೂ ಅವ್ರಿಗೆ ದಾಹ ಕಮ್ಮಿನೇ ಆಗಲ್ಲ. ಸೊ ಅಂಥವ್ರಿಗೆ ಅಂಥವರೆಲ್ಲ ಇದು ಇದನ್ನು ಮಾಡ್ಬೋದು. ಹಾಗೆ ಅರುಚಿ ಅಂದರೆ ಈಗ ಇಲ್ಲಿ ಊಟ ನಮ್ಗೆ ಹೆಂಗೋ ಅಡ್ಜಸ್ಟ್ ಆಗಿರುತ್ತೆ, ರೊಟ್ಟಿ ತಿಂತೀನಿ, ಪಲ್ಯ ತಿಂತೀನಿ, ಎಲ್ಲ ತಿನ್ಬೋದು. ಅಲ್ಲಿ ಹೋಗಿ ರೊಟ್ಟಿ ಪಲ್ಯ ತಿನ್ಲಿಕ್ಕೆ ಆಗಲ್ಲ, ಅಲ್ಲಿ ಡೈಜೆಷನ್ ಕೂಡ ಅಷ್ಟು ನೀಟಾಗಿ ಆಗಲ್ಲ ನಮ್ಮ ಬಾಡಿಗೆ ಅಲ್ವಾ. ಸೊ ಆ ಟೈಮಲ್ಲಿ ನಾವೇನು ಮಾಡ್ಬೋದು, ಇದನ್ನು ಇದೇ ನೀರನ್ನ ಸೇವಿಸ್ತಾ ಇದ್ದಾಗ ನಾವು ಹಿಂದೆ ತಗೊಂಡಿರೋ ಆಹಾರ ಕರೆಕ್ಟಾಗಿ ಜೀರ್ಣ ಆಗಿ ನೆಕ್ಸ್ಟ್ ನಾವು ನೆಕ್ಸ್ಟು ಹೊಟ್ಟೆ ಹಸಿದಾಗ ನೆಕ್ಸ್ಟು ಆಹಾರ ತಗೋಬೋದು. ಸೊ ನೆಕ್ಸ್ಟ್ ಇನ್ನೊಂದು ಇದ್ಯಾವುದು, ಜೀರಾ. ಇದನ್ನು ಮನೇಲಿ ಗೊತ್ತೇ ಇದೆ, ಯೂಸ್ ಮಾಡೇ ಮಾಡ್ತೀವಿ. ಇದನ್ನು ಕೂಡ ಕಾರ್ಮಿನೇಟಿವ್ ಅಂತ ಕರಿತೀವಿ. ಸೊ ಇವಾಗ ಒಬ್ರೊಬ್ರಿಗೊಂದು ಪ್ರಾಬ್ಲಮ್ ಇರುತ್ತೆ. ಎಷ್ಟೊಂದು ಜನ ಪೇಷಂಟ್ಸ್ ಹೇಳ್ತಾರೆ, ಮೇಡಮ್ ನಾನು ಇಲ್ಲಿಂದ ಈಗ ಚಿತ್ರದುರ್ಗಕ್ಕೆ ಹೋಗಿದ್ದೆ ಅಷ್ಟೇ ಮ್ಯಾಮ್, ಎರಡು ದಿನ ಹೋಗಿದ್ದೆ, ನಂಗೆ ಮೋಷನ್ಸೇ ಕ್ಲಿಯರ್ ಆಗ್ತಿಲ್ಲ. ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ ಹೋದರೂ ಕೂಡ ನಿಮ್ಮ ಮೋಷನ್ಸ್ ಕ್ಲಿಯರ್ ಆಗಲ್ಲ. ಸೊ ಆ ಟೈಮಲ್ಲಿ ಏನು ಮಾಡ್ತಾರೆ, ಊಟ ಮಾಡಿದ್ದೆಲ್ಲ ಜೀರ್ಣನೂ ಆಗ್ತಿರಲ್ಲ, ಬಟ್ ಹೊಟ್ಟೆ ನೋವ್ತಿರುತ್ತೆ, ಹೊಟ್ಟೆ ಗಟ್ಟಿ ಅನಿಸುತ್ತೆ, ಬಟ್ ಮೋಷನ್ಸ್ ಕ್ಲಿಯರ್ ಆಗಲ್ಲ. ಸೊ ನೀವು ಹೇಗೆ ಅರ್ಥ ಆಗುತ್ತೆ, ಎನರ್ಜಿನೇ ಇರೋದಿಲ್ಲ. ಸೊ ನಿಮ್ಮ ಕಾನ್ಸಂಟ್ರೇಷನ್ ಎಲ್ಲ ಬೇರೆದ್ರ ಮೇಲೆ ಇರುತ್ತೆ. ಸೊ ಅದಕ್ಕೆ ಆ ಟೈಮಲ್ಲಿ ಒಂದು ಟೀ ಸ್ಪೂನು ಅಥವಾ ಒಂದು ನಾಲ್ಕೈದು ಜೀರಾ ಕಾಳುಗಳನ್ನು ನೀವು ಬಿಸಿನೀರಲ್ಲಿ ಇಟ್ಕೊಂಡು ಅದನ್ನು ನೀವು ಹೋಗ್ಬೇಕು, ನೀರಲ್ಲಿ ಹೋಗಬೇಕಾದ್ರೆ ಅಥವಾ ಬಾಟ್ಲಲ್ಲಿ ಇಟ್ಕೊಂಡಾಗ ಇದು ಕೂಡ ಈಸಿ ಆಗುತ್ತೆ. ಕಂಪ್ಲೀಟ್ ಗ್ಯಾಸ್ ಪಾಸ್ ಆಗಿ ಒಟ್ಟು ನಿಮ್ಮ ಮೋಷನ್ಸ್ ಏನೇನು ಕ್ಲಿಯರ್ ಆಗುತ್ತೆ ಇದು ನಿಮಗೆ ಹೆಲ್ಪ್ ಮಾಡುತ್ತೆ. ಹಾಗೆ ಹೊಟ್ಟೆ ಹಸು, ಅದೇ ಹೇಳ್ದಂಗೆ ಅಲ್ಲಿ ಹೋದ ತಕ್ಷಣ ನಿಮ್ಗೆ ಅಡ್ಜಸ್ಟ್ ಆಗದೆ ಇರ್ಬೋದು. ಆಗ ನಮ್ಮ ಅಗ್ನಿನ ಅಥವಾ ನಮ್ಮ ಹೊಟ್ಟೆ ಹಸುನ ಜಾಸ್ತಿ ಮಾಡಲಿಕ್ಕೆ ಕೂಡ ಇದು ಹೆಲ್ಪ್ ಆಗುತ್ತೆ. ಮತ್ತು ಅಜೀರ್ಣ, ಒಬ್ರೊಬ್ರಿಗೆ ಅಲ್ಲಿ ಊಟ, ಒಬ್ರಿಗೆ ಪರಾಟ ಆಗಲ್ಲ, ಒಬ್ರಿಗೆ ಅಲ್ಲಿರೋ ರೈಸ್ ಬೇರೆ, ಇಲ್ಲಿರೋ ರೈಸ್ ಬೇರೆ. ನಾವು ಇಲ್ಲೇ ಇರೋ ರೈಸ್ ಸ್ವಲ್ಪ ಮಂಡ್ಯ ಮೈಸೂರು ಕಡೆ, ಯಾರು ಮಂಡ್ಯ ಮೈಸೂರಲ್ಲಿ ಇಲ್ಲ ಅಲ್ಲ, ಅಂದರೆ ಎಗೇನ್ಸ್ಟ್ ಅಲ್ಲ, ಬಟ್ ಎಲ್ಲ ಕಡೆ ಎಲ್ಲ ಒಂದು ಪ್ರತಿಯೊಂದು ಊರು ಜಿಲ್ಲೆಯಿಂದನೂ ಎಲ್ಲ ಆಹಾರ ಚೇಂಜ್ ಆಗ್ತಾ ಇರುತ್ತೆ, ಆಹಾರ ಪದ್ಧತಿ. ಸೊ ಅಲ್ಲಿ ಅಲ್ಲಿ ಅನ್ನನೇ ಬೇರೆ, ಅಲ್ಲಿ ನಿಮಗೆ ಡೈಜೆಷನ್ ಪ್ರಾಬ್ಲಮ್ ಆಗ್ಬೋದು. ಆ ಟೈಮಲ್ಲಿ ಒಂದು ಗ್ಲಾಸ್ ಜೀರಾ ವಾಟರ್ನ ಕುಡಿದ್ರೆ ನಿಮಗೆ ಅದೆಲ್ಲ ತೊಂದರೆಗಳು ಕಮ್ಮಿ ಆಗುತ್ತೆ. ನೆಕ್ಸ್ಟ್ ಇದು ನೋಡಿದ್ದೀರಾ? ಯಾವುದು? ಅಮೃತ ಬಳ್ಳಿ. ಸೊ ಎಲ್ಲ ಕಡೆ ಸಿಕ್ಕೇ ಸಿಗುತ್ತೆ ನಿಮಗೆ. ಸೊ ಎಲ್ಲ ಇದು ಅಕಸ್ಮಾತ್ ಸ್ಲೈಟಾಗಿ ಜ್ವರ ಬಂತು, ಹೌದಾ, ಆಮೇಲೆ ಏನೋ ಒಂದು ಗ್ಯಾಸ್ಟ್ರಿಕ್ ಆಯಿತು ಅಥವಾ ಮತ್ತೆ ದಾಹ ಜಾಸ್ತಿ ಆಯಿತು ಅಂತ ಹೇಳಿದಾಗ ಇದ್ರದ್ದು ಒಂದು ಪೌಡರ್ ಸಿಗುತ್ತೆ ಫಾರ್ಮಸಿಲಿ, ನಮ್ಮ ಫಾರ್ಮಸಿಲಿ ಅವೈಲೇಬಲ್ ಇದೆ. ಒಂದು ಟೀ ಸ್ಪೂನು ಅಥವಾ ಅರ್ಧ ಟೀ ಸ್ಪೂನು ರಾತ್ರಿ ಮಲಗಬೇಕಾದ್ರೆ, ಜರ್ನಿ ಮಾಡಿ ಫುಲ್ ಸುಸ್ತಾಗಿರ್ತೀರ, ಅವಾಗ ರಾತ್ರಿ ಮಲಗೋಕಿರೋ ಊಟ ಆದಮೇಲೆ ಒನ್ ಟೀ ಸ್ಪೂನ್ ಬಿಸಿನೀರಲ್ಲಿ ಹಾಕಿ ಆ ಪೌಡರ್ನ ಕುಡಿದ್ರೆ ಬೆಳಿಗ್ಗೆ ಅಷ್ಟೊತ್ತಿಗೆ ಮತ್ತೆ ಎನರ್ಜಿ ಬಂದು ಮತ್ತೆ ಓಡೋದು. ಸೊ ಇದೊಂದನ್ನು ಮಾಡ್ಬೋದು. ಮತ್ತು ಶುಂಠಿ, ಶುಂಠಿ ಕೂಡ ಹೊಟ್ಟೆ ಹಸಿತಿಲ್ಲ ಅಥವಾ ಬಾಡಿ ಪೇನ್ ಇದೆ, ಫುಲ್ ಸುಸ್ತಾಗ್ತಿದೆ, ಆಮೇಲೆ ಮೋಷನ್ಸ್ ಕ್ಲಿಯರ್ ಆಗ್ತಿಲ್ಲ, ಮತ್ತು ಹೊಟ್ಟೆ ಹಸಿತಿಲ್ಲ ಅನ್ನೋರು ಒಂದು ಹಸಿ ಶುಂಠಿನ ಒಂದು ಪಿಂಚ್ ಅಂದರೆ ಒಂದು ಹೋಳು ಅದನ್ನು ಒಂದು ಹಂಗೆ ಜಗ್ದು ನುಂಗ್ಬೋದು, ಕಷ್ಟ ಆಗುತ್ತೆ ಸ್ವಲ್ಪ, ಬಟ್ ಕೇದಾರ್ನಾಥ್ ನೋಡಬೇಕಲ್ವಾ, ಸೊ ಬೇಗ ಬೇಗ ತಿಂದು ಒಂದನ್ನು ತಿನ್ಕೊಂಡು ಹಂಗೆ ನಡೀತಾ ಹೋದರೆ ಬಿಸಿನೀರಲ್ಲಿ ಕುಡಿದು ಒಂದು ಸ್ವಲ್ಪ ಅದನ್ನು ಜಗ್ದು ಅಗ್ದು ನುಂಗಿ ಒಂದು ಗ್ಲಾಸ್ ನೀರು ಕುಡಿದು ಮತ್ತೆ ನಿಮ್ಮ ಟ್ರೆಕ್ನ ಸ್ಟಾರ್ಟ್ ಮಾಡ್ಬೋದು. ಮತ್ತು ದಾಡಿಮ ಅಂದರೆ ದಾಳಿಂಬೆ ಹಣ್ಣು, ಇದೇನು ಮಾಡುತ್ತೆ, ಈಗ ಇಲ್ಲಿಂದ ಅಲ್ಲಿವರೆಗೂ ಹೋಗೋಕ್ಕಿಂತ ಮುಂಚೆ ನಮಗೆ ಶಕ್ತಿ ಬೇಕು ಅಲ್ವಾ? ಸೊ ಶಕ್ತಿ ಕೊಡಲಿಕ್ಕೆ ದಿನ ಒಂದೊಂದು ತಿನ್ಬೋದಾ ದಾಳಿಂಬೆ? ದಿನ ಒಂದೊಂದು, ಇಲ್ಲ ಅರ್ಧನಾದರೂ ಪರವಾಗಿಲ್ಲ, ಓಕೆನಾ? ಸೊ ಅದನ್ನು ಒಂದು ತಿಂದು ದಿನ ಒಂದೊಂದು ತಿಂದರೆ, ಮತ್ತು ಅತಿಸಾರ ಅಂದರೆ ಲೂಸ್ ಮೋಷನ್, ಅಜೀರ್ಣದಿಂದ ಅಲ್ಲಿ ಹೋದಾಗ ಒಂದು ಸ್ವಲ್ಪ ಏರುಪೇರು ಇದ್ದೇ ಇರುತ್ತೆ. ಸೊ ಆ ಟೈಮಲ್ಲಿ ಒಂದು ದಾಳಿಂಬ್ರೆ ಹಣ್ಣಾಗಲಿ, ಇಲ್ಲ ಈ ದಾಳಿಂಬ್ರೆ ಹಣ್ಣಿದ್ದು ಪೌಡರೇ ಬರುತ್ತೆ ಇಲ್ಲಿ ಫಾರ್ಮಸಿಲಿ ಅದು ಅವೈಲೇಬಲ್ ಇದೆ, ಅದನ್ನು ನೀವು ತೊಗೊಂಡು ಹಾಫ್ ಸ್ಪೂನ್ ತೊಗೊಂಡು ಅದನ್ನು ಸೇವಿಸಿದ್ರೆ ನಿಮಗೆ ಲೂಸ್ ಮೋಷನ್ಸ್ ಕೂಡ ಕಮ್ಮಿ ಆಗುತ್ತೆ. ಮತ್ತು ಅದೇ ನಾಲ್ಗೆಗೆ ರುಚಿ ಸಿಗ್ತಿಲ್ಲ, ಸೊ ಅದನ್ನು ಕೂಡ ದಾಡಿಮ ಚೂರ್ಣ, ಅದನ್ನು ದಾಳಿಂಬ್ರೆ ಹಣ್ಣಿಂದು ಚೂರ್ಣ ತೊಗೊಂಡ್ರೆ ಅದು ಕೂಡ ಕಮ್ಮಿ ಆಗುತ್ತೆ. ಲಾಸ್ಟ್ ತುಳಸಿ, ಎಲ್ಲರ ಮನೆ ಮುಂದೆನೂ ಇದೆಯಾ? ಇಲ್ಲಿ ಈ ಕಡೆ ಸೈಡ್ ಎಲ್ಲ ಹಾಕಿದ್ದೀರಾ? ಹಾಂ, ಸೊ ಅಂದರೆ ಆ ಕಡೆನೂ ಹಾಕಿರ್ತಾರೆ, ಹಂಗಲ್ಲ, ಬಟ್ ರೆಸ್ಪಾನ್ಸಿಬಿಲಿಟಿ ನಮ್ದು ಈ ಕಡೆ ಜಾಸ್ತಿ ಇರುತ್ತೆ. ಸೊ ಅದಕ್ಕೆ ಸೊ ತುಳಸಿನ ಇಲ್ಲಿ ಇವಾಗ ಜಾಸ್ತಿ ತುಳಸಿಗೆ ಹೋದಾಗ ತುಂಬ ಕೆಮ್ಮು ಅಥವಾ ಅಲ್ಲಿ ನೆಗಡಿ ಶೀತ ಆದಾಗ ತುಳಸಿನೂ ಅಷ್ಟೇ ಬಿಸಿನೀರಲ್ಲಿ ಬಿಸಿನೀರಲ್ಲಿ ಒಂದು ನಾಲ್ಕೈದು ಎಲೆನ ಅಥವಾ ಇದ್ರದ್ದು ಪೌಡರ್ ಬರುತ್ತೆ, ಅದನ್ನು ಹಾಕ್ಕೊಂಡ್ರೆ ಇದು ನಿಮಗೆ ಕೆಮ್ಮಾಗಲಿ ಅಥವಾ ಬ್ರೀದಿಂಗ್ ಡಿಫಿಕಲ್ಟಿ, ಉಸಿರಾಡೋಕ್ಕೆ ತೊಂದರೆ ಆಗಲಿ, ಅದೆಲ್ಲ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಇಷ್ಟಾದಮೇಲೆ ಇಷ್ಟು ಪೌಡರ್ಗಳು, ಅಶ್ವಗಂಧ ಚೂರ್ಣ ಅಂತ, ಅದು ನಿಮಗೆ ಸ್ಟ್ರೆಂತ್ ಕೊಡಲಿಕ್ಕೆ. ಆಮೇಲೆ ತುಳಸಿ ಚೂರ್ಣ, ಶುಂಠಿ ಚೂರ್ಣ, ಏಲ ಚೂರ್ಣ, ಅದು ನೀವೇ ಮನೇಲಿ ಮಾಡ್ಕೋಬೋದು. ಸೊ ಇಲ್ಲೂ ಕೂಡ ಫಾರ್ಮಸಿಲಿ ಸಿಗುತ್ತೆ. ಸೊ ಇಷ್ಟನ್ನು ನೀವು ಸಿಂಪಲ್, ಇಷ್ಟನ್ನು ತೊಗೊಂಡು ಹೋದರೆ ಒಂದು ಜ್ವರಕ್ಕಾಯಿತು, ಇನ್ನೊಂದು ನೆಗಡಿ ಕೆಮ್ಮಿಗಾಯಿತು, ಇನ್ನೊಂದು ವಾಮಿಟ್ ಬಂದರೆ ಕಂಟ್ರೋಲ್ ಮಾಡಲಿಕ್ಕಾಯಿತು, ಮತ್ತು ಶಕ್ತಿಗೆ, ಮತ್ತು ದಾಹಕ್ಕೆ, ಇಷ್ಟಕ್ಕೂ ಒಂದು ನಾ ಇದರಲ್ಲಿ ಒಂದು ಎರಡು ದಿನ ತೊಗೊಂಡೋದ್ರೂ ಕೂಡ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಇನ್ನೊಂದು, ಇವಾಗ ಹೋಗೋಕೆ ಇನ್ನೂ ಎರಡು ತಿಂಗಳಿದೆ. ಎರಡು ತಿಂಗಳಲ್ಲಿ ದಿನ ಒಂದು ದಿನ ಒಂದು ನಾಲ್ಕೈದು ಅಭ್ಯಾಸಗಳನ್ನು ನೀವು ಕಾಪಾಡಿಕೊಂಡ್ರೆ, ಮಾಡಿದ್ರೆ ಅಲ್ಲಿ ಹೋಗೋ ಹೋದ ಮೇಲೆ ಆಗೋ ಏರುಪೇರುಗಳನ್ನು ಒಂದು ಸ್ವಲ್ಪನಾದರೂ ಕಮ್ಮಿ ಮಾಡ್ಬೋದು. ಅದರಲ್ಲಿ ಒಂದು ಆಮಲಕ್ಕಿ. ಮ್ಯಾಮ್, ಆಮಲಕ್ಕಿ ಅಲ್ಲಿವರೆಗೂ ಹೋಗಿ ದಿನ ತೊಗೊಂಬರೋಕ್ಕಾಗಲ್ಲ ಅಥವಾ ಸಿಗಲ್ಲ, ಇಲ್ಲ ರೇಟ್ ಜಾಸ್ತಿ, ಎಷ್ಟೊಂದು ಇರುತ್ತಲ್ವ. ಸೊ ಆವಾಗ ಚವನ್ ಪ್ರೆಶ್ ಅಂತ ಕೇಳಿದ್ದೀರಾ? ಹಾಂ. ಸೊ ದಿನ ಬೆಳಗ್ಗೆ ಒಂದು ಟೀ ಸ್ಪೂನ್ ಚವನ್ ಪ್ರೆಶ್ ತಿನ್ಬೋದು. ಅದರ ಚವನ್ ಪ್ರೆಶ್ದು ಮೇನ್ ಇಂಗ್ರೀಡಿಯೆಂಟ್, ಅದರಲ್ಲಿ ಫ ಜಾಸ್ತಿ ಅಮೌಂಟಲ್ಲಿ ಇರೋದು ಆಮಲಕ್ಕಿ. ಸೊ ಇದನ್ನು ನೀವು ತಿಂದರೆ ನೋ ರೋಗ ನಿರೋಧಕ ಶಕ್ತಿನ ಜಾಸ್ತಿ ಮಾಡ್ಕೋಬೋದು. ಇನ್ನೊಂದು, ದಿನ ಬೆಳಿಗ್ಗೆ ಎದ್ದ ಮೇಲೆ ನಿಮ್ಮದು ಬ್ರಷ್ ಎಲ್ಲ ಮಾಡಿ ಎಲ್ಲ ಫ್ರೆಶ್ ಅಪ್ ಎಲ್ಲ ಆದಮೇಲೆ ಬಿಸಿ ನೀರಿಗೆ ಒಂದು ಟೀ ಸ್ಪೂನ್ ಮನೆ ತುಪ್ಪನೇ ಆಗಲಿ, ಮನೆ ತುಪ್ಪ ತೊಗೊಂಡ್ರೆ ನಿಮ್ಮ ನೋರ ರೋಗ ನಿರೋಧಕ ಶಕ್ತಿನೂ ಜಾಸ್ತಿ ಆಗುತ್ತೆ. ಅದನ್ನು ಬಿಟ್ಟು ಅದೇ ಆಮಲಕ್ಕಿ ತೊಗೊಳ್ಳೋದು, ಮತ್ತು ಯೋಗ ಪ್ರಾಣಾಯಾಮ. ದೊಡ್ಡ ದೊಡ್ಡ ಯೋಗ ಎಲ್ಲ ಬೇಡ, ಏನದು ಚಕ್ರಾಸನ, ಶೀರ್ಷಾಸನ ಅದೆಲ್ಲ ಬೇಡ. ಸಿಂಪಲ್ ಸಿಂಪಲ್ ಆಸನಗಳನ್ನ ಪ್ರಾಕ್ಟೀಸ್ ಮಾಡಿದ್ರೆ ಅದು ಒಂದು ಹೆಲ್ಪ್ ಆಗುತ್ತೆ. ಲಾಸ್ಟ್, ಬೆಳಗ್ಗೆ ಹೊತ್ತು ಮಧ್ಯಾಹ್ನದ ಹೊತ್ತು ಊಟ ಆದಮೇಲೆ ಮಲ್ಗೋದು ಅದು ಬೇಡ. ಬೆಳಗ್ಗೆಯಿಂದ ಕೆಲಸ ಮಾಡಿರ್ತೀವಿ, ಒನ್ ಅವರ್ ಅರ್ಧ ಗಂಟೆ ಮಲಗೋಣ ಅಂತೇಳಿ ಎರಡು ಗಂಟೆಗೆ ಮಲಗಿ ಎರಡೂವರೆಗೆ ಎದ್ದೇಳೋಣ ಅಂತ ಎದ್ದು ಮಲಗ್ತೀರಾ, ಬಟ್ ಎದ್ದಾಗ ನಾಲ್ಕು ಗಂಟೆ ಆಗಿರುತ್ತೆ ಅಲ್ವಾ? ಸೊ ಅದು ಬೇಡ. ಆಮೇಲೆ ನಾನ್ ವೆಜ್, ಈಗ I am not against non veg, non ವೆಜ್ಜಿಂದ against ಇಲ್ಲ, ಬಟ್ ಹೇಳ್ತಾ ಇರೋದು ಈಗ ಸದ್ಯಕ್ಕೆ ನಾ ಈಗ ಹೋಗ್ತಿರೋದ್ರಿಂದ. ಸೊ ನಾನ್ ವೆಜ್ ಸ್ವಲ್ಪ ಕಮ್ಮಿ ಮಾಡಿ. ಆಮೇಲೆ ಜಂಕ್, I think ಇಲ್ಲಿ ಯಾರೂ ತಿನ್ನಲ್ಲ, ಬಟ್ ಜಂಕ್ ಫುಡ್ಸ್ ಮನೇಲಿ ತಂದಾಗ ತಿನ್ನಬೇಕು ಅನ್ಸಿದ್ರೆ ಸ್ವಲ್ಪ ತಿನ್ಬೋದು, ಬಟ್ ಬೇಡ, ಈಗ ಸದ್ಯಕ್ಕೆ ಬೇಡ. ಆಮೇಲೆ ಬಿಂಜ್ ಈಟಿಂಗ್ ಅಂತಂದರೆ ಇವಾಗ ತಿಂದಿರ್ತೀರಾ, ಇನ್ನು ಅರ್ಧ ಗಂಟೆಗೆ ಮತ್ತೆ ಯಾರೋ ನೆಂಟರು ಬಂದರು, ಕಾಫಿ ಮಾಡಿದರು, ಮತ್ತೆ ಇನ್ನೊಂದು ಕಾಫಿ ಕುಡ್ದು, ಮತ್ತೆ ಯಾರೋ ಫ್ರೆಂಡ್ ಬಂದರು, ಮತ್ತೆ ಟೀ ಮಾಡಿದೆ, ಮತ್ತೆ ಟೀ ಕುಡಿದೆ, ಅದು ಸದ್ಯಕ್ಕೆ ಬೇಡ. ಯಾಕಂದರೆ ಮೊದಲು ತಿಂದಿರೋ ಆಹಾರ ಕಂಪ್ಲೀಟಾಗಿ ಜೀರ್ಣ ಆಗೋವರೆಗೂ ಇನ್ನೊಂದು ಸರಿ ಆಹಾರ ತಗೊಳ್ಳೋದು ಈಗ ಬೇಡ. ಸೊ ಇಷ್ಟೆಲ್ಲ ಮಾಡಿದ್ರೆ ಒಂದು ಖುಷಿಯಾಗಿ ಖುಷಿ ಖುಷಿಯಾಗಿ ಹೋಗ್ಬೋದು ಅಲ್ಲಿವರೆಗೂ. ಆಮೇಲೆ ಸ್ಟ್ರೆಂತ್ ಕೂಡ ಬರುತ್ತೆ. ಒಳ್ಳೆ ಆಹಾರ, ಹಣ್ಣು ಮತ್ತು ಸೊಪ್ಪು, ತರಕಾರಿಗಳು ತಿನ್ನಿ. ಹಾಗೆ ಯೋಗ ಮತ್ತು ಪ್ರಾಣಾಯಾಮ, ಮತ್ತು ಕರೆಕ್ಟ್ ಟೈಮಿಗೆ ನಿದ್ದೆ ಮಾಡಿ. ಆ ಥರ ಖುಷಿ ಖುಷಿಯಾಗಿ ನಿದ್ದೆ ಮಾಡಿ, ಟೆನ್ಷನ್ ಬೇಡ, ಆರಾಮಾಗಿ ಹೋಗಿ ಬರ್ಬೋದು.
ಅಟ್ ಲಾಸ್ಟ್ ಇಷ್ಟೆಲ್ಲ ಮಾಡಿ ಕೇದಾರ್ನಾಥ್ದು ದರ್ಶನ ಮಾಡಿ ಶಿವಜಿನ ನೋಡಿಕೊಂಡು ಹುಷಾರಾಗಿ ಹೋಗಿ ಬನ್ನಿ. Thank you.